ಅಮ್ಮ.
ಏನು ಬಲ ಇಲ್ಲಿ ಅಡುಗೆ ಮನೆಯವನಿ?
ಬೈಲಿ ಹೊಸಿ ಮಾತಾಡಬೇಕು.
ಹ್ಞೂ, ಇರು ಬರ್ತೀನಿ. ಎಲ್ಲ ನಿಮ್ಮಪ್ಪ?
ಅಪ್ಪ ತೋಟ ತವಿತ್ತು ಒಣ ರಾಮಣ್ಣನಿಗೆ ಕಾಯಿ ಕೇಳ್ಕ ಕೇಳಿತಂತೆ, ಕೇಳಿಸ್ಬಿಟ್ಟು ಬರ್ತೀನಿ ಅಂತೂ.
ನಾಷ್ಟನೂ ಮಾಡಲಿಲ್ಲ, ಹಂಗೆ ಹೋಗೋದಲ್ಲ.
ಬರ್ತೀನಿ ಅಂತ ಅಂತೂ ಕತೆ. ಅಮ್ಮ, ನಿನ್ ಕುಟೋಸಿ ಮಾತಾಡಬೇಕು.
ನಿನ್ನ ಮಾತು ಇರಲಿ ತಡೀಲಿ, ನಾನೊಂದು ಮಾತು ಹೇಳ್ಬೇಕು ಮರ್ತೇ ಬಿಟ್ಟಿದೆ. ತಿಪ್ಲಾಪುರಕ್ಕೆ ನಾಳೆ ಹೆಣ್ಣು ನೋಡಕ್ಕೆ ಹೋಗ್ಬೇಕನಪ್ಪ. ನಾಳೆ ಕೊತ್ಲಂತೆ ರೆಡಿ ಆಗ್ಬಿಡು.
ಯಾಕಮ್ಮ, ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು?
ಏನು ಯಾಕೆ ಹಿಂಗೆ ಆಡಾರು?
ಅಲ್ಲ, ನಿನ್ಗೆ ಗೊತ್ತಿಲ್ವಾ ನಾನುವೇ ಪ್ರೀತಿನೂ ಇಷ್ಟಪಡ್ತಿರೋದು?
ಏನು ಮಾತಾಡ್ತಾ ಇದ್ದೀನ? ಜ್ಞಾನ ಇರೋದ್ಲ ರೀಸ ನಿನಗೆ? ಜ್ಞಾನ ಇರೋದು ನಿನಗೆ? ಏನು ಮಾತಾಡ್ತಾ ಇದೀಯ ಅಂತ ಪರಿಜ್ಞಾನ ಇದ್ದದ ಹೇಳು.
ನೀವೇ ತಾನೇ ಇಲ್ದೋದ ಆಸೆ ನನ್ನ ಮನ್ಸಿಗೆ ತುಂಬಿಸಿದ್ದು.
ಅಯ್ಯೋ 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 ಅಯ್ಯೋ, ಮನ್ಸು ತುಂಬ್ಕೊಬಿಟ್ಟದೆ ಅವನಿಗೆ ಆಸೆ. ಯಾವ ಆಸೆಯಪ್ಪ? ಯಾವ ಗತ್ಕೆಟ್ಟ ಆಸೆ? ಏನು ಮಾಡಕ್ಕೆ ಕೆಲ್ಸ ಇಲ್ಲ ನಿನಗೆ? ಮಾಡಕ್ಕೆ ಕೆಲ್ಸ ಇಲ್ಲ ಹೇಳು. ಯಾರು ಮಕ್ಕೆ ಕ್ಯಾಕ ಸುಗ್ದುಟ್ಟರು. ನ್ಯಾಯ ಬುದ್ಧಿ ಕಲಿಲ್ಲ ನೀನು, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏನು ನೀನೇ ಸರಿಯಲ್ಲ ನೀನು. ಅಲ್ಲ, ಹೆಂಗಂತ ಇದ್ದೀ ನೋಡು, ಎಷ್ಟು ಮಟ್ಕಂತ ಇದೀ ಅಂದ್ಬಿಟ್ಟು. ನಿನಗೆ ಎಷ್ಟು ಸತಿ ಹೇಳ್ಬೇಕು? ನಿಮ್ಗೆ ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ತಿಲ್ಲ. ಅಪ್ಪನಿಗೆ ಮಕ್ಕಳಿಗೆ ಎಲ್ಲ ಊಟಕ್ಕೆ ಒಂದೊಂದು ಸತಿ ಕುಣ್ಸಿ ಕುಣ್ಸಿ ಹೇಳಕ್ಕತ್ತದ. ಅಲ್ಲಿಗಂತೂ ಯಾವುದೇ ಕಾರಣಕ್ಕೂ ಪ್ರೀತಿಯ ನಮ್ಮ ಮನೆಗೆ ಸೊಸೆ ಮಾಡ್ಕೊಳ್ಳೋಕ್ಕೆ ನಂಗೆ ಇಷ್ಟ ಇಲ್ಲ, ಆಯಿತಾ? ಕ್ಲಿಯರ್ ಕಟ್ಟಾಗಿ ಹೇಳ್ತೇವ್ನಿ. ನಾಳೆಗೆ ಮುರುವಾದಿಂದ ಒತ್ಲಂತೆ ಎದ್ದು ರೆಡಿ ಆಗು ಅಂತ ಹೇಳ್ತಾ ಇರೋದು ನಿನಗೆ ರೀಸ. ಅರ್ಥ ಮಾಡ್ಕೊ ಹುಸಿನರೇ ನೀನು.
ಏನಮ್ಮ ಅರ್ಥ ಮಾಡ್ಕೊಂಡರು? ಏನು ಅರ್ಥ ಮಾಡ್ಕೊಂಡರು ಹೇಳ್ತೀಯಲ್ಲ ನೀನು? ಒಳ್ಳೆ ಅರ್ಥ ಮಾಡ್ಕೊತಾರೆ, ಅರ್ಥ ಏನು ಅರ್ಥ ಮಾಡ್ಕೊಂಡರು? ನೋಡಮ್ಮ, ನಾನು ಅಷ್ಟೇ, ನಾನು ಕಂಡೀಷನಾಗಿ ಹೇಳ್ತಾ ಇರೋದು ನಿನ್ಗೆ, ಅರ್ಥ ಮಾಡ್ಕೋ. ನಾನಂತುವೆ ದೇವ್ರ ನನಗೂ ಹೇಳ್ತೇವೆ, ಯಾವುದೇ ಕಾರಣಕ್ಕೂ ನಾನಂತೂ ಒಪ್ಪಕ್ಕಿಲ್ಲ ಕಣಮ್ಮ. ನಾನಂತುವೆ ನೀನು ತೋರ್ಸೋ ಹುಡುಗಿ ನಾನು ಮದುವೆ ನನ್ನ ಮದುವೆ ಆದರೆ ಪ್ರೀತಿ ಆಯ್ತೀನಿ, ಇಲ್ವಾ ಈ ಜನ್ಮದಲ್ಲಿ ಮದುವೆನೇ ಬೇಡ ನನಗೆ.
ಮದುವೆ ಆಗದ ಸಿಕ್ಕಿಲ್ಲ ಬಿಡ್ಲ, ಆಗ್ನೇ ಬೇಡ ನೀನು, ಆಗ್ನೇ ಬೇಡ ಬಿಡು. ನೀನು ಬೇರೆ ಕಡೆ ಕಾಯ್ಕಿಲ್ಲ, ಅವಳನ್ನೇ ಆಗಬೇಕು ಅಂದರೆ ನೀನು ಮದುವೆ ಆಗೋದೇ ಬೇಡ, ಸರಿಯಾ? ಇವಳನ್ನೇ ಮಾಡಿಬಿಟ್ಟು ತನುನ ಆಮೇಲಿಂದ ಆಗವೇ ಬಿಡು.
ಏನಮ್ಮ ಹಂಗಂತೀಯ ನೀನು? ಅಲ್ಲ ಕಣಮ್ಮ, ಅರ್ಥ ಮಾಡ್ಕೋಬೇಕಲ್ವಮ್ಮ. ಅವ್ರ ಮನೆ ಸುಮ್ಮನೆ ಅದಾರಮ್ಮ. ಈಗ ತನು ಮದುವೆ ಮಾಡಕಂಟ ಅವಳನ್ನ ಮಡಿಕೊಂಡು ಕೂತ್ಕೊಂಡಾರ. ನಾನು ಒಂದೇ ಚಪ್ಪದೊಟ್ಟಿ ಮದುವೆ ಮಾಡಬೇಕು ಅಂತ ಅಂತಿದ್ದೆ ಮತ್ತೆ.
ಹಾಗಂತಿದೆ ಈಗ ಗಂಡಸಿಗೆ ಅದು ಬೇಡವಾ? ನಿಮ್ಮ ಸೌಭಾಗ್ಯ ಒಪ್ಪೋದು ಬೇಡವಾ?
ಅದೇಂಗಮ್ಮ ಅದದು? ಅವಳನ್ನ ಪೂಜೆ ಮಾಡ್ಕೋಬೇಕು ಅಂತ ಅನ್ಕೊಂಡಿರತ್ತಾನೆ.
ಅದ್ರ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ. ಅದು ಹೆಂಗೆ ಒಪ್ಪಿಸ್ಬೇಕು, ಹೆಂಗೆ ಮಾಡಬೇಕು ನನ್ನ ಮಗಳ ಅನ್ನೋದು ನನಗೆ ಗೊತ್ತು. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾವು, ಆಯಿತಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದು ಕಲಿ ನೀನು, ಜಾಸ್ತಿ ಮಾತಾಡಬೇಡ.
ಏನಿದ್ದಾರಮ್ಮ, ಏನು ಬಾಯಿ ಮುಚ್ಕೊಂಡಿದ್ದರು? ತಿರ್ಗಾ ಮಾತಾಡ್ತೀಯಲ್ಲ ನೀನು. ಏ ಹೋಗಮ್ಮ, ಅದೇನು ಬುದ್ಧಿ ಕಲ್ತಿದ್ಯಾ ಕಾಣಕತ್ ನೀನು?
ಏನು ಬುದ್ಧಿ ಕಲ್ತಿದಾರಲ್ಲ, ಇದಕ್ಕೆ ಹಿಂಗೆ ಮಾತಾಡಿ ನೀನು? ಯಾಕೆ ಹಿಂಗೆ ಮಾತಾಡ್ತಿದ್ದೀನಿ ನೀನು? ಅರ್ಥ ಆಯ್ತಲ್ಲ ನಿಂಗೆ? ತಲೆಗೆ ಹೋಯ್ತಲ್ಲ ನಿನ್ಗೆ ಹೇಳ್ತಾ ಇರೋದು ನಾನು? ತಲೆಗೆ ಹೋಯ್ತಲ್ಲ ಹೇಳ್ತಾ ಇರೋದು? ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ.
ನೋಡಮ್ಮ, ನಾನು ಹೇಳ್ತೀನಿ ಕೇಳ್ಕೊ. ನಿಜವಾಗ್ಲೂ ನೀನೇನಾರು ಮದುವೆಗೆ ಒಪ್ಪನಿಲ್ಲ ಅಂದರೆ ನಾನಂತೂ ಜೀವ ಮಡಿಕೊಂಡಿರೋಕಿಲ್ಲ. ನಾನೇನಾರು ಮಾಡ್ಕೊಬರ್ತೀನಿ ಬಿಡು. ನನಗೆ ಪ್ರೀತಿ ಬಿಟ್ಟು ಇರೋಕ್ಕಾಗಿಲ್ಲ.
ನೋಡ್ದ, ಎತ್ತು ತಾಯಿಗಿಂತವ ನಿನಗೆ ಅವಳೇ ಹೆಚ್ಚಾಗ್ಬಿಟ್ಲು, ನೆನ್ನೆ ಮೊನ್ನೆ ಬಂದವಳು ಅಲ್ವಾ? ಆ ಯಾವ ಥರ ಬುದ್ಧಿ ಕಲ್ತಿದ್ದಿರ್ಲ?
ಏನು ಏನು ಹೆಚ್ಚಾಗಿದ್ದರು? ಎಲ್ಲನೂ ಮಾಡಿದ್ ನೀವೇ, ಯಾಕೆ ಹೇಳ್ಬೇಕಾಗಿತ್ತು? ಅವಳೇ ನೀನು ಇರ್ತಿ, ಇವಳೇ ನೀನು ಇರ್ತಿ ಅಂತ ಸಣ್ಣ ಮಕ್ಕಳಲ್ಲಿ ಇದ್ದಾಗಿಂದ ನೀವೇ ತಲೆಗೆ ತುಂಬಿಟ್ಟು ಈಗ ಬೇಡ, ಇವಳು ಬಿಟ್ಟು ಇನ್ನೊಬ್ಬಳನ್ನ ಆಗು ಅಂದರೆ ಹೆಂಗಮ್ಮ ಮುಂದೆ ಸೊಪ್ಪದು ಹೇಳ್ತೀಯಲ್ಲ ನೀನು? ನಿಮಗೆ ಜ್ಞಾನ ಬೇಕಾಗಿತ್ತು, ಮಕ್ಳ ಮುಂದ್ಗಡೆ ಏನು ಮಾತಾಡಬೇಕು ಏನು ಬಿಡಬೇಕು ಅಂತ. ಇವತ್ತು ನಮ್ಮ ಮನ್ಸಲ್ಲಿ ಭಾವನೆಗಳು ಬೆಳೆಸ್ಕೊಂಡಿವಿ, ಅವು ಹೆಂಗೆ ಸಹಿಸಕ್ಕದ ನಾವು?
ನೋಡರಿ ಸರ್, ನಾನು ಒಂದು ಮಾತು ಹೇಳ್ತೀನಿ. ನನಗಂತೂ ಅಲ್ಲಿಂದ ತರೋಕೆ ಅವ್ರ ಮನೆ ಆ ಹೆಣ್ಣ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ.
ಇದ್ರ ಮೇಲೆ ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ಆಯಿತಾ, ಏನಾರು ಮಾಡ್ಕೋಗು.
ಆದರೆ ನಾನು ಅವಳಿಗೆ ಆಯ್ತೀನಮ್ಮ ಪ್ರೀತಿಗೆ, ಇಲ್ವಾ ಈ ಮದುವೆನೇ ಬೇಡಕನಮ್ಮ ನನಗೆ ಅಷ್ಟೇ. ನಾನು ಇದೇ ಮಾತು ನನಗೆ. ನನಗೆ ಅವಳು ಬಿಟ್ಟು ಇರೋಕ್ಕಾಗಿಲ್ಲ. ನಿಜವಾಗ್ಲೂ ಅವಳು ಏನಾದ್ರು ಬೇರೆ ಅವ್ರ ಮನೆ ನೋಡ್ತಾ ಇದ್ರಂತೆ ಗಂಡ, ನೀವು ಹೋಗಿ ಕೇಳಿಲ್ವಲ್ಲ ಅದಕ್ಕೆ ಏನಾರು ಮದುವೆ ಆದ್ರೂ ಇರೋನೊಬ್ಬ ಮಗನ ನೀನು ತಿನ್ಕೋಬೇಕಾಯ್ತದೆ, ಅದಂತೂ ಗ್ಯಾರಂಟಿ ಬರ್ಕೊಬಿಡು ಮಾತ್ರ.
ನೋಡಿ ಎಷ್ಟು ಸುಲಭವಾಗಿ ಹೇಳಿದ ನೀನು ಹರಿಸ, ಹಂಗಾರೆ ನನಗೆ ಯಾವುದು ಬೆಲೆ ಇಲ್ಲ ಅಲ್ವಾ? ಅವಳ ಮಾತಾಡ್ದೋರ್ತಕ್ಕೆ ಹೆಣ್ಣು ಕೊಡಿ ಅಂದ್ಬಿಟ್ಟು ಕಾಲು ಕಟ್ಕೊಂಡು ಹೋಗ್ಬೇಕಾ ನಾನು? ಕಾಲು ಕಟ್ಕೊಂಡು ಹೋಗ್ಬೇಕಲ್ಲ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಹೆಣ್ಣು ಕೊಟ್ರಪ್ಪ ಅನ್ಬೇಕಾ?
ಯಾಕಂಗಂದಿಯೇ? ಯಾಕೆಲ್ಲರೂ ಕೇಳಿಸು, ನೀನೇ ಯಾಕೆ ಹೋಗ್ಬೇಕು, ನೀನೇ ಹೋಗಿ ಒಂದಿದ್ದ ಮಾಡ್ಕೊಟ್ಟಾರ ಅಂತ ಕೇಳಿಸೋದು ಅದಾಕಿಲ್ವಾ?
ನನಗೆ ಹುಚ್ಚಿಗೆ ಚಿಡ್ಸ್ಬೇಡ, ನನಗೆ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ ಆಯಿತಾ? ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು ನಾನು ನೋಡುತ್ತವ ಆಗು. ನನಗೆ ಗೊತ್ತು ಹೂವದೊಳಗೆ ಯಾವ ಸರಿ ಯಾವ ತಪ್ಪು ಅಂತ. ಮಕ್ಕಳ ಜೀವನ ಹಾಳು ಮಾಡೋಕ್ಕೆ ನಮಗೇನು ಹುಚ್ಚಲ್ಲ ಕಣಪ್ಪ, ನಮಗೂ ಎಲ್ಲ ಜ್ಞಾನ ಅದೇ, ಎಲ್ಲ ಥರದವ್ರು ಯತ್ನೆ ಮಾಡಿ ಹೇಳ್ತಾ ಇರೋದು ನಾನು. ಯಾಕೆ ನೀನು ಅರ್ಥ ಮಾಡ್ಕೊತೀರ ನೀನು ಹರಿಸ?
ಏನು ಅರ್ಥ ಮಾಡ್ಕೊಂಡಾರಮ್ಮ, ಏನು ಅರ್ಥ ಮಾಡ್ಕೊಂಡಾರು? ತಿರ್ಗಾ ಮಾತಾಡ್ತೀಯಲ್ಲ ನೀನು. ಅಮ್ಮ ನಾನು ಹೇಳ್ತೀನಿ ಕೇಳ್ಕೊ, ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು ಆಯಿತಾ? ಸುಮ್ಮನೆ ನಾನು ಹೇಳೋಷ್ಟೇ ಕೇಳು ನೀನು. ನನಗೆ ಮದುವೆ ಮಾಡೋದಿದ್ರೆ ಪ್ರೀತಿ ಜೊತೆ ಮಾಡು, ಇಲ್ವಾ ನನಗೆ ಮದುವೆನೂ ಬೇಡ ಏನೂ ಬೇಡ. ನಾನು ಸುಮ್ಮನೆ ಈ ಜನ್ಮದಲ್ಲಿ ಒಂಟಿಯಾಗಿ ಇದ್ಬಿಡ್ತೀನಿ ಹೊರ್ತು ನಾನು ಇನ್ನೊಂದು ಹುಡುಗಿ ನನ್ನ ತಾಲಿ ಕಟ್ಟಕ್ಕಿಲ್ಲ ಕಣಮ್ಮ.
ಓ ಇದ್ಯಾಕ್ಲ ಹಿಂಗೆ ಹೋಯ್ತಾ ಇದೀನಿ, ನಿಂತ್ಕೊಳ್ಳೋದೇನು? ನಿಂತ್ಕೋ.
ಹೋಗು, ಏನಾದ್ರು ಮಾಡ್ಕೋಗು, ನನ್ನ ಮದುವೆನೂ ಹಾಕಿಲ್ಲ, ಅದು ಯಾರು ಮಾಡಿ ಮಾಡೋಗು.
ನಿಂತ್ಕೋರಿ ಸೈ, ಇದಕ್ಲ ಹಿಂಗೆ ನಡ್ತಿದ್ದೀನಿ ನೀನು? ಒಡೆ ಸರಿ ಬಿಡ್ಲ ನಿಂದೊಳೆಯ.
ಸುಮ್ಮನೆ ಹೋಗಮ್ಮ, ಸುಮ್ಮನೆ ತಲೆ ತಿನ್ಬೇಡ ನೀನು.
ಅಲ್ಲ ನೋಡಲಿ ಹಂಗೋಯ್ತಾವನೆ ಬಾಲ ಇಲ್ಲಿ. ಲಾ ನಾಳೆಗೆ ಹೇಳ್ಬಿಟ್ಟಿನಿ, ನಾಳೆಗೆ ಹೆಣ್ಣು ನೋಡಕ್ ಬರ್ತೀವಿ ಅನ್ಬಿಟ್ಟು ನೀನು ಹಿಂಗೆ ಆಡಿದ್ರೆ ಹಂಗೆ? ನಾಳೆಗೆ ಒಂದಿವ್ಸ ನೋಡ್ಕೊ ಬರೋದ ಬಾಲ ಇಲ್ಲಿ, ಆಮೇಲೆ ಹೆಂಗಾರ ಅಲ್ಲಿ ಮಗ.
ಏನು ಏನಕ್ಕೂ ಕಣಿಯಮ್ಮ ನೀನು, ಸುಮ್ಮನೆ ಹೋಗು ನೀನು.
ನಾಳೆಗೆ ಹೆಣ್ಣವ್ರಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟಿನಿ, ಈಗ ಹೋಗ್ಲಿಲ್ಲ ಅಂದ್ರೆ ಏನು ಅನ್ಕೊಳಕಿಲ್ಲ. ನಾಳೆಗೆ ಹೋಗಿ ನೋಡ್ಕೊ ಬರೋದ ಬಾ, ಆಮೇಲೆ ಹೆಂಗಾರ ಅಲ್ಲಿ.
ನಾನು ಬರೋಕಿಲ್ಲ ಅಂತ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ, ಕಂಡೀಷನಾಗಿ ಹೇಳ್ತೇನೆ ಅಮ್ಮ, ನಿನ್ನ ಮಗ ಚೆನ್ನಾಗಿರ್ಬೇಕು, ಅವನು ಚೆನ್ನಾಗಿ ಬಾಳಬೇಕು ಬದುಕಬೇಕು ಅಂತ ಏನಾರು ನಿನ್ಗೆ ಚೂರಾರಿ ಆಸೆ ಇದ್ದರೆ ಪ್ರೀತಿ ಜೊತೆ ಮದುವೆ ಮಾಡು. ಇಲ್ಲ ನನ್ನ ಮಗ ಹಾಳು ಬಿದ್ದೋಗ್ಲಿ ಎಡಂತರದಲ್ಲಿ ಹೋಗ್ಲಿ ಅಂತ ನಿನ್ನ ಕನಸಲ್ಲಿ ಮನಸ್ಸಲ್ಲಿ ಆಸೆ ಇದ್ದರೆ ಬಿಟ್ಬಿಡು, ಸುಮ್ಮನೆ ನನಗೆ ಏನು ತಲೆ ತಿನ್ಬೇಡ. ಆದರೆ ಪ್ರೀತಿ ಮದುವೆ ಆಯ್ತೀನಿ, ಇಲ್ವಾ ನನ್ನ ಮದುವೆನೇ ಬೇಡ ನನಗೆ.
ಈಗ ನಾಳೆ ಕೇಳಿನಿಲ್ಲ ಅವ್ರು ಏನು ಅನ್ಕೊಳಕಿಲ್ಲ, ಏನು ಅನ್ಕೊಳಕಿಲ್ಲ. ನಾಳೆಗೆ ಬರ್ತೀವಿ ಅಂದ್ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಏನು ಅನ್ಕೊಳಕಿಲ್ಲ. ನಾಳೆಗೆ ಹೋಗಿ ನೋಡ್ಕೊ ಬರೋದ ಬಾ, ಆಮೇಲೆ ಮುಂದದ ನೋಡಕ್ಕಾಯ್ತದೆ ಏನು ಎಂತು ಅಂತ.
ನಾನು ಬರೋಕಿಲ್ಲ ಅಂತ ಹೇಳ್ತಾರೆ ನಿನಗೆ ಅರ್ಥ ಆಯ್ತಲ್ಲ ನಿನಗೆ? ಸುಮ್ಮನೆ ಯಾಕಂಗೆ ತಲೆ ತಿಂದೀಯ ನೀನು?
ಲೋ ಇದು ಒಳ್ಳೆ ಸರಿ ಕಲ, ಅಣ್ಣನ್ಗೆ ಏನು ಈಗ ತೋರಾಗ್ತಾವ್ರಲ್ಲ ಮಧ್ಯದಲ್ಲಿ ನಿಂತ್ಕೊಂಡು ಅವ್ರಿಗೆ ಏನು ಹೇಳೋದು ನಾನು? ನನ್ನ ಮಗ ನನ್ನ ಮಾತಿಗೆ ಬೆಲೆ ಕೊಡಕ್ಕಿಲ್ಲ, ಬರೋಕಿಲ್ಲ ಅಂದ, ಬೇಡ ಅಂತ ಅನ್ನಕ್ಕದ. ಈಗ ಹೋಗಿ ನೋಡ್ಕೊ ಬರೋದ, ನಮ್ಗೆ ಇಷ್ಟ ಆಗ್ಲಿಲ್ಲ ಅಂದ್ಬಿಟ್ಟು ಬಂದಿಬೇಕಾದ್ರೆ ಅದೇನಾದ್ರು ಮಾಡೋಕ್ಕಾಯ್ತದೆ ಬಾಲ. ಯಾಕೆ ಹಿಂಗೆ ಅಡಿಯ ನೀನು? ಅದಕ್ಕಂದ್ರು ಯಾಕುರ್ಲ ಹಿಂಗೆ ಬುದ್ಧಿ ಕಲ್ತಿದ್ದಿ? ನನ್ನ ಮಗ ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ ಅನ್ಕೊಂಡಿದ್ದೀನಲ್ಲ ನಾನು, ಹಿಂಗ್ಲ ಬುದ್ಧಿ ಕಲಿಯೋದು ನೀನು? ಹಿಂಗೆ ಹೋದ ತಕ್ಷಣ ಹತ್ತಿಂದ ಹೆಣ್ ಕಳ್ಸ್ಬಿಟ್ಟಾರ.
ನೋಡಮ್ಮ, ನಾನು ಹೇಳ್ತೀನಿ ಕೇಳ್ಕೊ, ನೀನು ನನಗೆ ಜಾಸ್ತಿ ತಲೆ ತಿನ್ಬೇಡ. ನಾನು ಹೇಳ್ತಾ ಇರೋದು ಇಷ್ಟೇ, ನಾನು ಆದರೆ ಪ್ರೀತಿ ಮದುವೆ ಆಗ್ತೀನಿ, ಇಲ್ಲ ಅಂದ್ರೆ ಬೇಡ. ನಾನು ಯಾವ ಹೆಣ್ಣು ನೋಡೋಕೆ ಬರೋಕಿಲ್ಲ, ಎಲ್ಲಿಗೂ ಬರೋಕಿಲ್ಲ ನಾನು. ಸುಮ್ಮನೆ ನೀನು ತಲೆ ತಿನ್ಬೇಡ ನನಗೆ. ನಡಿ ಹೋಗೋದ್ರೆ ನಾಳೆಗೆ ನಡಿ ಹೋಗಿ ಕೇಳೋದು ಆತೇನು ಮದುವೆ ಮಾಡ್ಕೊಡಿ ಅಂದ್ಬಿಟ್ಟು ಅದು ಬೇಕಾದ್ರೆ ಒಪ್ಕೋತೀನಿ. ಅದು ಬಿಟ್ಟು ಬೇರೆ ಕಡೆ ಹೆಣ್ಗಿಣ್ಣು ನೋಡೋ ಸೀನಿಲ್ಲ. ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು, ಸುಮ್ಮನೆ ಇದ್ಬಿಡು.
ಹಂಗ್ಲ ಲೋ, ನೀನು ಇಷ್ಟೆಲ್ಲ ಆದಮೇಲೆ ನಿನ್ನ ಇಷ್ಟ, ಹೋಗಿ ಮದುವೆನಾರು ಆಗು ಹೆಂಗನಾರು ಇರು, ಸರಿಯಾ? ನಾನು ನಿನ್ನ ಮೇಲೆ ನಿನ್ನ ಮದುವೆ ಸುದ್ದಿ ಎತ್ತೂರು ನನ್ಗೆ ಎಕ್ಕಡ ತಕ ಹೊಡಿ ಆಯ್ತಲ್ಲ? ಓರೆ ಏನಾರು ಮಾಡ್ಕೊಲ್ಲ, ನಿನ್ನ ಜೀವನ ನಿನ್ನ ಇಷ್ಟ ಹೋಗುತ್ತಲ್ಲ. ತೀಗ ದಪ್ಪಾಗ ಗಂಟ್ಲೆ ಕತೆ ಅಲ್ಲವ. ನಾನು ನನ್ನ ಮಗ ನನ್ನ ಮಾತು ಕೇಳ್ತಾನೆ ಕೇಳ್ತಾನೆ ಅಂತ ಅನ್ಕೊಂಡಿದ್ನಲ್ಲ, ಅದು ತಪ್ಪಾಯ್ತು ನಂದು.
ಇವತ್ತು ಎತ್ತ ತಾಯಿಗಿಂತವ ಪ್ರೀತಿಸಿದ ಹುಡುಗಿನೇ ಜಾಸ್ತಿ ಆಗೋವಳು ನಿನಗೆ. ಅದೇನು ಮಾಡಬೇಕು ಮಾಡ್ಕೋಗು. ಆಯಿತು ಹೋಗಪ್ಪ, ತಪ್ಪಾಯ್ತು ಅಲ್ಲ ನಿನ್ನ ಸುದ್ದಿಗೆ. ನನ್ನ ಮಗ ನೋಡಕ್ಕೆ ಬರ್ತಾನೆ ಅಂದ್ಬಿಟ್ಟು ನಿನ್ನ ಹೆಚ್ಕೊಂಡು ನಾನು ಹೇಳ್ದ್ನಲ್ಲ, ನನ್ಗೆ ಹೊಡ್ಕೋಬೇಕು ಯಾಕೆ ಕಿತ್ತೋಗಂಗೆ ನಮ್ಮ ಮಕ್ಕಳು ಅಂತ ನಾನು ನಂಬ್ವಲ್ಲ, ಅದೇ ತಪ್ಪಾಯ್ತು ಹೋಗು. ನಿನ್ನ ಇಷ್ಟ, ನೀನು ಹೆಂಗೆ ಬರ್ತದೆ ಹಂಗೆ ಮಾಡ್ಕೋಗಪ್ಪ. ಅದೇ ಯಾಕೆ ನಿಮ್ಗೆ ತೊಂದರೆ ಆಗೋದು? ಹೋಗು, ಯಾವಳ್ನಾರು ಕಟ್ಕೋ, ಯಾವಳ್ನಾರು ನೋಡೋಕೆ ಹೋಗು, ಏನಾರು ಮಾಡ್ಕೋಗು, ನನಗೇನು. ಅಯ್ಯ ಅದೇನು ಅಂತಿದ್ರಂತೆ ಹಂಗಾಯ್ತು ಕತೆ. ಸುಮ್ಮನೆ ನಾವು ಹಂಗೆ ಆಡೋದು ಅಷ್ಟೇ ಯಾಕಂತ ಹೋಗು, ನಿಮ್ಮಲ್ಲಿ ಅದು ಇರಕ್ಕಿಲ್ಲ ಕತೆ. ಹಂಗ ನಮ್ಮ ಆನೆ ನನಗೆ ಗೊತ್ತಿಲ್ವಲ್ಲ, ಒಳ್ಳೇದೇ ಅದು ಕೆಟ್ಟದೇ ಅದು, ಯಾವ್ದು ಬೇಕು ಯಾವ್ದು ಬೇಡ ನಿಮಗೆ ಆಗ್ಲಿಂದನೂ ನಾವೇ ತಾನೇ. ಹಾಂ, ಏನು ಒಂದು ಬಟ್ಟೆ ತರಬೇಕಾದ್ರು ಅವ ನೀನು ತಗೊಂಬಮ್ಮ, ನೀನು ಚೆನ್ನಾಗಿರೋ ತತ್ತಿಯೇ ಹಂಗೆ ಹಿಂಗೆ ಅಂತಿದ್ದವನು. ಈಗ ಮದುವೆ ವಿಷಯದಲ್ಲಿ ಮಾತ್ರ ನಾನು ಒಪ್ಪ ಹುಡುಗಿ ನಿಂಗೆ ಇಷ್ಟ ಆಯ್ಕಿಲ್ಲ, ನೀನು ಒಪ್ಕೊಂಡು ತಕ ನಾನು ಮಾಡ್ಬೇಕಾ? ಹೋಗು ಹೋಗು, ಅದು ಹೆಂಗೆ ಅದು ನಡೆಯೋಕಿಲ್ಲ. ನಿನ್ನ ಇಷ್ಟ, ನೀನು ಎಲ್ಲಾರು ದೇವಸ್ಥಾನದಲ್ಲಿ ಮಾಡ್ಕೊಂಡಿಯೋ ಎಲ್ಲಾರು ಮಾಡ್ಕೊಂಡಿಯೋ ನೀನು ಹೋಗಿ ಮಾಡ್ಕೋಗು, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನಂತೂ ಯಾವುದೇ ಕಾರಣಕ್ಕೂ ನಾನು ಆ ಪ್ರೀತಿ ಗೀತಿ ಮದುವೆ ಆಯ್ತೀನಿ ಅಂದರೆ ನಿನ್ನ ಮದುವೆಗೆ ಮಾತ್ರ ನಾನು ಕಾರ್ಯ ಮಾಡ್ಬೇಕಿಲ್ಲ ಕಲ, ಇಷ್ಟೇ. ನನ್ನ ಕಾರಿನೂ ಬೇಡ ನೀನು.
ಹಂಗಾಗ್ಬಿಟ್ಟದ ಹಂಗಾಗ್ಬಿಟ್ಟದಮ್ಮ, ಹಿಂಗೆ ಹೇಳ್ತಿದ್ದಲ್ಲಿ ಸರಿಯಾಗಿ ಬಂದದ ಲೆಕ್ಕ. ಬೇಡ ಬಿಡು, ಮದುವೆನೇ ಆಗಿಕ್ಕಿಲ್ಲ ನಾನು. ನೀನು ತೋರಿಸಿದ್ನೂ ಆಯ್ಕಿಲ್ಲ, ನಾನು ಒಪ್ಪಿದ್ನೂ ಆಯ್ಕಿಲ್ಲ ಬಿಡು ಆಯಿತು. ಇರೋನೊಬ್ಬ ಮಗ ಮದುವೆ ಮಾಡ್ಬಿಟ್ಟು ವಂಶ ಬೆಳೆ ನೋಡಬೇಕು ಅಂತ ಎಲ್ಲ ತಂದೆ ತಾಯಿ ಆಸೆ ಮಾಡ್ತಾರೆ. ನಿನ್ಗೆ ಇಷ್ಟ ಇಲ್ಲ ಅಂದಮೇಲೆ ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ ಬಿಡಮ್ಮ, ಆಯಿತು ಬಿಡು ಆಯಿತು.
ಮುಚ್ಕೊಂಡೀಗ ನಾಳೆಗೆ ರೆಡಿಯಾಗು ಒತ್ಲತೆ, ಸುಮ್ಮನೆ ಕಾಪತ್ತಿಸ್ಬೇಡ ನೀನು. ಅವ್ರಿಗೆ ಹೇಳ್ಬಿಟ್ಟಿವ್ನಿ, ಅವ್ರು ಬಂದ್ಮೇಲೆ ಏನಾರು ಆಗಲಿ ಓಟ್ ಬಂದ್ಬಿಡಕ್ಕಾಯ್ತದೆ.
ನಾನು ಬರೋಕಿಲ್ಲ ಅಂತ ಹೇಳ್ತಾರೆ ನಿನಗೆ, ಹೋಗು ಸುಮ್ಮನೆ. ನಾನು ಬರೋಕಿಲ್ಲ ಕಣಮ್ಮ, ನಾನು ಸುಮ್ಮನೆ ನಾನು ಬಲವಂತ ಮಾಡ್ಬಿಡ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.